ಇಲ್ಲಿ ಕಾಂಗ್ರೆಸ್ ಶಾಸಕರೇ ಮುಖ್ಯಮಂತ್ರಿಗಳಿಗೆ ಒತ್ತಾಯ ಮಾಡ್ತಾ ಇದ್ದಾರೆ, ನಾವು ಕೊಟ್ಟಿರುವಂತಹ ಗ್ಯಾರಂಟಿ ಯೋಜನೆಯಲ್ಲಿ ಮೂರು ಗ್ಯಾರಂಟಿ ಯೋಜನೆಗಳನ್ನ ಕ್ಯಾನ್ಸಲ್ ಮಾಡೋಣ, ಬಂದ್ ಮಾಡೋಣ, ಜನರಿಗೆ ಅದ್ರ ಅವಶ್ಯಕತೆ ಇಲ್ಲ ಅನ್ಸುತ್ತೆ, ಬಿಟ್ಟಿ ಹಣ ಅಂತ ಎರಡ್ ಸಾವಿರ ರೂಪಾಯಿ ಹೇಳ್ತಾ ಇದ್ರಲ್ಲ ಮೊದ್ಲು ಅದನ್ನ ನಿಲ್ಸೋಣ, ಉಚಿತ ಬಸ್ ಪ್ರಯಾಣ ನಿಲ್ಸೋಣ, ಯಾಕಂದ್ರೆ ನಮ್ ಯೋಜನೆಗಳನ್ನ ಉಪಯೋಗಿಸ್ಕೊಂಡು ಫ್ರೀ ಅಕ್ಕಿ ಹಣ ತಗೊಂಡು ಫ್ರೀಯಾಗಿ ಓಡಾಡಿ ಫ್ರೀ ಕರೆಂಟ್ ಅನ್ನ ಬಳಸ್ಕೊಂಡು ನಮಗೇನೆ ಓಟ್ ಹಾಕಿಲ್ಲ ಜನಗಳು, ಚೊಂಬು ತೋರಿಸ್ಕೊಂಡು ಓಡಾಡ್ದಂತ ಬಿಜೆಪಿಗೆ ಓಟ್ ಹಾಕಿ ಅವರನ್ನ ಗೆಲ್ಲಿಸಿದ್ದಾರೆ ಅಂದ್ಮೇಲೆ ನಾವು ಕೊಟ್ಟ ಯೋಜನೆಗಳ ಅರ್ಥ ಏನು? ಸೊ ನಮಗೆ ಕೇವಲ ಒಂಬತ್ತು ಸ್ಥಾನ ಕೊಟ್ಟಿದ್ದಾರೆ, ನಾವು ಅನ್ಕೊಂಡಿರ್ಲಿಲ್ಲ ಅಟ್ಲೀಸ್ಟ್ ನಮ್ಗೆ ಟೂ ಡಿಜಿಟ್ಸ್ ಅಂದ್ರೆ ಇಪ್ಪತ್ತಕ್ಕಿಂತ ಹೆಚ್ಚು ಸ್ಥಾನ ಗೆಲ್ತೀವಿ ಕರ್ನಾಟಕದಲ್ಲಿ ಅನ್ಕೊಂಡಿದ್ವಿ. ಹಾಗಾಗಿ ಯೋಜನೆಗಳ ಅವಶ್ಯಕತೆ ಅವ್ರಿಗಿಲ್ವಾ, ನಿಲ್ಲಿಸ್ಬಿಡೋಣ ಅಂತ ಯೋಚನೆ ಸದ್ಯದ ಮಟ್ಟಿಗೆ ಈಗ ನಡೀತಾ ಇರುವಂತದ್ದು. ಅವರು ತಿಂಗಳಿಗೆ ಒಂದ್ ನಾಲ್ಕ್ ಸಾವಿರ ರೂಪಾಯಿ ಆದ್ರೂ ನಾವು ಸಹಾಯ ಮಾಡ್ತಾ ಇದ್ವಿ, ಅಂದ್ರೆ ಎರಡ್ ಸಾವಿರ ರೂಪಾಯಿ ಅಕ್ಕಿ ಹಣ, ಸಾರಿ ಗೃಹಲಕ್ಷ್ಮಿ ಹಣ, ಅಕ್ಕಿ ಹಣ ಒಂದ್ ಐನೂರಿಂದ ಸಾವಿರ ಇಟ್ಕೊಳ್ಳಿ, ಇನ್ನ ಕರೆಂಟ್ ಬಿಲ್, ಈ ರೀತಿಯಾಗಿ ಒಂದ್ ನಾಲ್ಕ್ ಸಾವಿರ ಸಹಾಯ ಮಾಡ್ತಾ ಇದ್ವಿ. ಆದ್ರೂ ಜನಗಳು ಯಾಕೆ ನಮಗೆ ಮೋಸ ಮಾಡಿದ್ರು ಅಂತ ನೀವ್ ಅನ್ಬೋದು ಕಮೆಂಟ್ ಮಾಡ್ಬಿಟ್ಟು ಅವ್ರೇನೋ ಅವ್ರ ಅಪ್ಪನ ಮನೆ ದುಡ್ಡ ಕೊಡ್ತಿದ್ರು ಅಂತ. ಆಕ್ಚುಲಿ ಯಾರೇ ಆದ್ರೂ ಕೂಡ ಸರ್ಕಾರದಿಂದ ಕೊಡೋದು ನಿಮ್ಗಳ ದುಡ್ಡೇನೆ, ಅಂದ್ರೆ ಜನರ ದುಡ್ಡನ್ನ ನಾವು ಜನರಿಗೆ ಕೊಟ್ವಿ, ನಾವು ಉದ್ಧಾರ ಆದ್ವಾ ಅಂತ ಅವ್ರ ಕ್ವಶನ್ ಅನ್ನ ಮಾಡ್ತಾ ಇದಾರೆ. ಸೊ ಈಗ ಸದ್ಯದ ಮಟ್ಟಿಗೆ ಇಷ್ಟು ನಡೀತಾ ಇದೆ. ಮುಖ್ಯಮಂತ್ರಿಗಳು ಏನು ಸ್ಪಷ್ಟನೆ ಕೊಟ್ಟಿಲ್ಲ, ಏನ್ ನಿಲ್ಲಿಸ್ಬೇಕು ನಿಲ್ಲಿಸ್ತಾರೋ ಅಥವಾ ಎಲ್ಲವನ್ನು ಕೂಡ ಕಂಟಿನ್ಯೂವೇ ಮಾಡ್ತಾರೋ ಅದು ಕೂಡ ಗೊತ್ತಿಲ್ಲ. ನೋಡೋಣ, ಹೇಳ್ತೀನಿ. ಇನ್ನ ನಾವು ಇದೆಲ್ಲ ವಿಧಾನಸಭಾ ಎಲೆಕ್ಷನ್ ಅಲ್ಲಿ ನಡೆದಂತ ಗ್ಯಾರಂಟಿ ಯೋಜನೆ ಲೋಕಸಭೆಗೆ ಯಾಕೆ ಕನೆಕ್ಟ್ ಮಾಡ್ತಾ ಇದ್ದಾರೆ ಅಂತ ನಿಮ್ ಕ್ವಶನ್ ಆಗಿರ್ಬೋದು. ಒಂದ್ ಲಕ್ಷ ರೂಪಾಯಿ ಮಹಾಲಕ್ಷ್ಮಿ ಯೋಜನೆ ಕತೆ ಏನಾಯ್ತು ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. Thank you so much.